ಹಾಯ್ ಎಲ್ಲರಿಗೂ ನಮಸ್ಕಾರ. Hallijivana Shaili ಚಾನಲಿಗೆ ಸ್ವಾಗತ. ಇವತ್ತು ನಾನು ಎಳ್ಳಿನ ಚಿಕ್ಕಿ ಮಾಡಿ ತೋರಿಸ್ತಾ ಇದ್ದೀನಿ. ತುಂಬ ಕಡಿಮೆ ಸಾಮಗ್ರಿ ಬಳಸ್ಕೊಂಡು ತುಂಬ ಕಡಿಮೆ ಸಮಯದಲ್ಲಿ ತುಂಬ ಫಾಸ್ಟಾಗಿ ಮಾಡ್ಕೊಳ್ಬೋದು. ಈ ಥರ ಎಳ್ಳನ್ನು ನಾನು ಹುರ್ಕೊತಾ ಇದ್ದೀನಿ. ಕ್ಲೀನಾಗಿ ತೊಳೆದು ಒಣಸ್ಕೊಂಡಿದ್ದೆ. ಇವಾಗ ಈ ಥರ ನಾನು ಹುರ್ಕೊತಾ ಇದ್ದೀನಿ. ಒಂದು ಸಾಣಿಗೆ ತೊಗೊಂಡು ಈ ಥರ ಮುಚ್ಕೊಂಡು ನೀಟಾಗಿ ಮೀಡಿಯಮ್ ಉರಿಯಲ್ಲಿ ಹುರ್ಕೊತಾ ಇದ್ದೀನಿ. ನೋಡಿ, ಇವಾಗ ಹುರ್ಕೊಂಡಾಗಿದೆ, ಚೆನ್ನಾಗಿ ಬೆಂದ್ಕೊಂಡಿದೆ ಇದು. ಇವಾಗ ಅದೇ ಬಾಣಲೆಗೆ ನಾನು ಒಂದು ನಾಲ್ಕು ಗೋಡಂಬಿನ ಈ ಥರ ಸೀಳು ಮಾಡಿ ಹಾಕ್ಕೊಂಡಿದ್ದೀನಿ. ಅದನ್ನು ಕೂಡ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು, ಫ್ಲೇವರ್ ಚೆನ್ನಾಗಿರುತ್ತೆ ಅಂತ ಹಾಕ್ಕೊಂಡಿದ್ದೀನಿ. ಒಂದು ಬಾಣಲಿ ತಗೊಂಡಿದ್ದೀನಿ, ಅರ್ಧ ಕಪ್ಪಷ್ಟು ಬೆಲ್ಲ ಹಾಕ್ಕೊಂಡಿದ್ದೀನಿ, ಒಂದು ಸ್ವಲ್ಪ ನೀರನ್ನು ಹಾಕ್ಕೊಂಡಿದ್ದೀನಿ. ಬೆಲ್ಲ ಪಾಕ ಬರೋವರೆಗೂ ನಾವು ಇದನ್ನು ಪಾಕ ಕಾಸ್ಕೊಳ್ಬೇಕು. ಮಧ್ಯೆ ಮಧ್ಯೆ ಈ ಥರ ನೀರು ಹಾಕಿ ಚೆಕ್ ಮಾಡ್ಕೊತಾ ಇದ್ದೀನಿ ನೋಡಿ. ಹಾಕಿದ ತಕ್ಷಣ ಇದನ್ನು ಮುಟ್ಟಬಾರ್ದು, ಈ ಥರ ಗಟ್ಟಿಯಾಗಿರುತ್ತೆ, ಅಲ್ಲಿವರೆಗೆ ನಾವು ಪಾಕ ತರಿಸ್ಕೋಬೇಕು. ಇದನ್ನು ಪಾಕ ಬಂದಿಲ್ಲ, ಮತ್ತೆ ಮತ್ತೆ ನಾನು ಚೆಕ್ ಮಾಡ್ಕೊತಾ ಇದ್ದೀನಿ. ಇದು ಸ್ವಲ್ಪ ತಣದ ಮೇಲೆ ಗಟ್ಟಿಯಾಗುತ್ತೆ, ಅದಕ್ಕೆ ನಾನು ಮಧ್ಯೆ ಮುಟ್ತಾ ಇಲ್ಲ. ನೋಡಿ, ಈ ಥರ ಉಂಡೆ ಕಟ್ಟರೆ ಎಲ್ಲದೂ ಒಂದೇ ಕಡೆ ಸೇರಿಕೊಳ್ಬೇಕು, ತುಂಬ ಗಟ್ಟಿಯಾಗಬೇಕು. ಇವಾಗ ಕರೆಕ್ಟಾಗಿ ಬಂದಿದೆ ಇದು. ಇದನ್ನಿವಾಗ ತೆಗೆದು ತೋರಿಸ್ತಾ ಇದ್ದೀನಿ ನೋಡಿ. ನೀರು ಚೆಲ್ಲಿಬಿಡುತ್ತೆ ನೋಡಿ, ನೀರು ಚೆಲ್ಲುತ್ತೆ ಅಂತ ನಾನು ಈ ಥರ ಸೈಡಿಗೆ ತಗೊಂಡು ತಿಕ್ಕೊಂಡೆ. ಈ ಥರ ನೀರಲ್ಲಿ ಹಾಕಿದರೆ ಶಬ್ದ ಬರಬೇಕು, ಆ ಥರ ಗಟ್ಟಿಯಾಗಿ ಬರಬೇಕು ಪಾಕ. ಇವಾಗ ಇದು ರೆಡಿಯಾಗಿದೆ. ಇದಕ್ಕೆ ನಾನು ಒಂದು ಅರ್ಧ ಸ್ಪೂನಷ್ಟು ಎಳ್ಳು ಏಲಕ್ಕಿನ ಹಾಕ್ಕೊಂಡಿದ್ದೀನಿ. ಹಾಗೆ ನಾನು ಹುರ್ಕೊಂಡಿದ್ನಲ್ಲ ಅದೆಲ್ಲ ಎಳ್ಳನ್ನು ಈ ಥರ ಹಾಕಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಗೋಡಂಬಿನೂ ಕೂಡ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಎಳ್ಳು ಮತ್ತು ಶೇಂಗಾನ ನಾವು ಒಂದು ಲೋಟ ಎಳ್ಳು ಒಂದು ಲೋಟ ಶೇಂಗಾನ, ಹುರಿಗಡಲೆ ಅಂತೀವಲ್ಲ, ಅದನ್ನು ಹುರಿದು ನಾವು ಮಿಕ್ಸ್ ಮಾಡ್ಕೋಬೋದು, ಅದು ಕೂಡ ತುಂಬಾ ಚೆನ್ನಾಗಿರುತ್ತೆ. ಎಳ್ಳು ಮತ್ತು ಶೇಂಗಾನ ಹುರಿದು ಹಾಕ್ಕೊಂಡ್ರೆ ಅದು ಕೂಡ ಚೆನ್ನಾಗಿರುತ್ತೆ. ನಾನು ಎಳ್ಳು ಮಾತ್ರ ಹಾಕ್ಕೊಂಡಿದ್ದೀನಿ. ನಾಲ್ಕು ಗೋಡಂಬಿನ ಈ ಥರ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ನೋಡಿ, ಈ ಥರ ಪಾಕ ರೆಡಿಯಾಗಿದೆ ಮತ್ತು ಉಂಡೆ ಕಟ್ಟಲಿಕ್ಕೆ ಬಂದಿದೆ. ಉಂಡೆನಾದರೂ ಮಾಡ್ಕೊಳ್ಬೋದು. ನಾವು ಸಣ್ಣ ಸಣ್ಣದಾಗಿ ಈ ಥರ ಉಂಡೆ ಉಂಡೆ ಮಾಡಿಕೊಂಡು ಈ ಥರ ಚಿಕ್ಕಿ ಥರ ಮಾಡ್ಕೊಳ್ಬೋದು. ಕಟ್ ಮಾಡೋದ್ರಕ್ಕಿಂತ ಈ ಈ ಥರ ಕೈಯಲ್ಲಿ ಕಟ್ಟಿದರೆ ಚೆನ್ನಾಗಿರುತ್ತೆ ಅಂತ ನಾನು ಈ ಥರ ಮಾಡಿಕೊಂಡೆ. ನೋಡಿ, ಈ ಥರ ನೆಲ್ಲಿಕಾಯಿ ಗಾತ್ರದಲ್ಲಿ ತಗೊಂಡು ನಾನು ಈ ಥರ ಕೈಯಲ್ಲೇ ಕಟ್ಕೊತಾ ಇದ್ದೀನಿ. ಸ್ವಲ್ಪ ಸ್ವಲ್ಪ ನೀರು ಮುಟ್ಕೊಂಡು ಈ ಥರ ತಟ್ತಾ ಇದ್ದೀನಿ. ತುಂಬಾ ಚೆನ್ನಾಗಿ ಬರುತ್ತೆ. ಟೀ ಕಾಫಿ ಜೊತೆ ತುಂಬಾ ಚೆನ್ನಾಗಿರುತ್ತೆ. ಮಕ್ಕಳು ಕೂಡ ಇಷ್ಟಪಟ್ಟು ತಿಂತಾರೆ ಈ ಥರ ಮಾಡಿಕೊಟ್ರೆ. ನಾನು ಶೇಂಗಾ ಇದ್ದಿದ್ದರೆ ಶೇಂಗಾ ಒಂದು ಲೋಟ ಎಳ್ಳನ್ನು ಹಾಕ್ಕೊತಿದ್ದೆ. ನನ್ನ ಹತ್ರ ಶೇಂಗಾ ಬೀಜ ಅಷ್ಟೊಂದು ಇರಲಿಲ್ಲ, ಸ್ವಲ್ಪ ಇತ್ತು, ಅದಕ್ಕಾಗಿ ನಾನು ಹಾಕ್ಕೊಂಡಿಲ್ಲ. ನೀವು ಶೇಂಗಾ ಇದ್ದರೆ ಹಾಕಿ ಮಾಡಿ, ತುಂಬಾ ಚೆನ್ನಾಗಿ ಬರುತ್ತೆ. ಇದನ್ನೆಲ್ಲ ಈ ಗ್ಯಾಸ್ ಹಚ್ಚಿ ಮತ್ತೆ ಈ ಥರ ಬಿಡಿಸ್ಕೊತಾ ಇದ್ದೀನಿ. ನೋಡಿ, ನೀಟಾಗಿ ಎಲ್ಲ ಬಿಡಿಸ್ಕೊತಾ ಇದ್ದೀನಿ. ಸ್ವಲ್ಪ ಬಿಸಿ ಮಾಡಿಕೊಂಡ್ರೆ ಚೆನ್ನಾಗಿ ಬೀಳುತ್ತೆ ಇದು. ಇದನ್ನು ಕೂಡ ಈ ಥರ ರೆಡಿ ಮಾಡ್ಕೊತಾ ಇದ್ದೀನಿ. ಒಂದು ಲೋಟ ಎಳ್ಳಲ್ಲಿ ನಾನು ಇಷ್ಟು ಮಾಡ್ಕೊಂಡಿದ್ದೀನಿ. ತುಂಬಾ ಚೆನ್ನಾಗಿ ಬಂದಿದೆ, ತುಂಬ ಟೇಸ್ಟಾಗಿ ಕೂಡ ಬಂದಿದೆ. ನೀವು ಒಂದು ಸಲ ಟ್ರೈ ಮಾಡಿ, ತುಂಬ ಇಷ್ಟಪಟ್ಟು ತಿಂತಾರೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಈ ವಿಡಿಯೋ ನೋಡಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಶೇರ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು ಫ್ರೆಂಡ್ಸ್.